ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಯತ್ನಾಳ್ಗೆ ದಲಿತ ಮಹಿಳೆಯರಿಂದಲೇ ಕರಸೇವೆ ಮಾಡಬೇಕಾಗತ್ತೆ ಎಂದ ತುಮಕೂರಿನ ಜನರ ಆಕ್ರೋಶ. ಯತ್ನಾಳ್, ನಿನ್ನ ರಾಜಕೀಯ ದಲಿತ ಮಹಿಳೆಯರೊಂದಿಗೆ ಬೇಡ. ಬಾನು ಮುಷ್ತಾಕ್ರನ್ನ ವಿರೋಧಿಸಲು ನಿಮಗೇನು ಅರ್ಹತೆ ಇದೆ? ದಲಿತ ಮಹಿಳೆಯರ ಬಗ್ಗೆ ಯತ್ನಾಳ್ ಅವಹೇಳನಕಾರಿ ಹೇಳಿಕೆ. ಆಕ್ರೋಶ ವ್ಯಕ್ತಪಡಿಸಿದ ತುಮಕೂರಿನ ಜನ ಹೇಳಿದ್ದೇನು? ಯತ್ನಾಳ್ ಅನ್ನ ಗಡಿಪಾರು ಮಾಡಬೇಕು ಅಂತ ತುಮಕೂರಿನ ದಲಿತ ಸಮುದಾಯದ ಜನ ಇಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಪ್ರತಿಭಟನೆಯಲ್ಲಿ ಭೀಮ್ ಆರ್ಮಿ ಜಿಲ್ಲಾ ಅಧ್ಯಕ್ಷರು ಆದ ಶ್ರೀನಿವಾಸ್ ಚಿಗುರು, ಟ್ರಸ್ಟ್ ಸಂಸ್ಥಾಪಕರು ಆದ ಶ್ರೀಮತಿ ಭಾಗ್ಯಮ್ಮ ಹಾಗೂ ಮತ್ತಿತರರು ಭಾಗವಹಿಸಿದರು. ಜಿಲ್ಲಾ ವರದಿಗಾರರು ಜಿ ಅಶ್ವಥ್, ತುಮಕೂರು.
ಧಿಕ್ಕಾರ. ಇವತ್ತು ಏನಾಗಿದೆ ಅಂದ್ರೆ ದೇಶದಲ್ಲಿ ಈ ಕೋಮುವಾದದ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಅದರಲ್ಲೂ ಈ ಪಕ್ಷದ ಬಗ್ಗೆ ಮಾತಾಡ್ಲೇಬಾರ್ದು ಬಿಡ್ರಿ, ಯಾಕೆ ಸುಮ್ನೆ ಮಾತಾಡ್ರೆ ಸರಿಯಾಗಲ್ಲ. ಈ ವಿವೇಕ ಏನಿದಾನೆ ಯತ್ನಾಳು, ಇವನು ಹೆಣ್ಮಕ್ಳಿಗೆ ಹುಟ್ಟಿಲ್ವಾ ಅಂತ ನನಗೆ ಡೌಟ್ ಆಗಿದೆ. ಅವ್ರ ಮನೆಗೆ ತಾಯಿ ತಂದೆ, ಅವ್ರ ಮನೆಗೆ ಹೆಣ್ಣಿಗೆ ಅವನು ಹುಟ್ಟಿರೋದು ಅಲ್ವರ? ಅವ್ರಿಗೆ ಹೆಣ್ಮಕ್ಳು ಇಲ್ವರ? ಇಲ್ಲ ಹೆಣ್ಮಕ್ಳು ನೋಡೋಲ್ಲ, ಹೆಣ್ಮಕ್ಳು ಕೈಲಿ ಓಟ್ ಹಾಕ್ಸ್ಕೊಳಂಗಿಲ್ವಾ? ಅದರಲ್ಲೂ ದಲಿತರ ಮಕ್ಕಳು ಹೆಣ್ಮಕ್ಳು, ಅಲ್ಪಸಂಖ್ಯಾತರ ಹೆಣ್ಮಕ್ಳು ಕಂಡ್ರೆ ಆಗಲ್ವಾ? ಇಲ್ಲ ಟೋಟಲಿ ಕಂಡ್ರೆ ಆಗಲ್ವಾ? ಗೊತ್ತಿಲ್ಲ. ನಮ್ ದಲಿತರು ಕಂಡ್ರೆ ಆಗಲ್ಲ, ಇಲ್ಲ ನಮ್ಮ ಓಟ್ಗಳು ಹಾಕ್ಸ್ಕೊಳಲ್ಲ. ಅವ್ರ ಬೋಳಿ ಮಗ ಏನ್ ಹೇಳ್ಬೇಕು ಗೊತ್ತಾ? ನಿಮ್ಮ ದಲಿತರಾಗ್ಲಿ ಮುಸ್ಲಿಂ ಆಗ್ಲಿ ನನ್ಗೆ ಓಟ್ ಹಾಕ್ಕೊಡ್ರೆ ನಾನು ಗೆದ್ದತ್ತೀನಿ ಅಂತ ಹೇಳ್ಬೇಕು ಅವನು. ಅವನು ಏನು ಅನ್ಕೊಂಡ್ರೆ ಕಚ್ಚರ್ಕ ಬಾಯಿ. ಅವನ ಮುಂದಿನ ದಿನಗಳಲ್ಲಿ ದಯವಿಟ್ಟು ನಮ್ಮವರು ಹಂಗೆ ರೀ, ನಮ್ಮವರುಗಳು ಹಂಗೆಲ್ಲ ಬೈದ್ರು ಸಮೇತ ಅವ್ರ ಜೊತೆನೆ ಹೋಗ್ತಾರೆ, ಅದೇ ಪಕ್ಷಗಳಿಗೆ ಜೈ ಅಂತಾರೆ, ಅವ್ರಿಗೆ ಓಟ್ ಹಾಕ್ತಾರೆ. ಇವ್ರು ಮಾನ ಮರ್ಯಾದೆ ಇದ್ದವ್ರು ನಮ್ಮವ್ರಿಗೆ ಫಸ್ಟ್ ನೋಡ್ಬೇಕಾಗುತ್ತೆ ಫಸ್ಟ್. ಅದಕ್ಕೆ ನಮ್ದೇನಂದ್ರೆ ಒಂದು ಫೈನಲ್ ಆಗಿ ನಾವು ಎಲ್ಲ ಒಗ್ಗಟ್ಟಾಗ್ಬೇಕು ಅಂದ್ರೆ ಇಂಥವೆಲ್ಲ ಬಿಡ್ಬೇಕು. ಓನಾಗಿ ಒಂದ್ ಸ್ವಲ್ಪ ತಲೆಗೆ ಬರೋಂಥದ್ದು ಏನು ಮಾಡೋದಿಲ್ಲ, ಮಾಡ್ತಾರೆ. ಅದೇ ಎಲೆಕ್ಷನ್ ಬರಕ್ ತಿರ್ಗಾ ಜೈ ಅಂತಾರೆ. ಇಂಥ ಟೈಮಲ್ಲಿ ಪ್ರೊಟೆಸ್ಟ್ ಮಾಡ್ತೀವಿ ಆಯ್ತು. ಇನ್ನು ಹಲವಾರು ಜನ ಸೇರ್ಲೇಬೇಕಾಗುತ್ತೆ ಇದಕ್ಕೆ. ಸೇರಲ್ಲ ಇಂಥದ್ದು ಏನನ ಬೇರೆ ಏನಾದ್ರೂ ಗಲಾಟೆ ಪಲಾಟೆ ಅಂದ್ರೆ ಅಂತಕ್ ಮಾತ್ರ ಜನ ಜಾಸ್ತಿ ಸೇರ್ತಾರೆ. ಇರ್ಲಿ, ಏನಂದ್ರೆ ಈ ಬೋಳಿ ಮಗನ ನೆಕ್ಸ್ಟ್ ಮುಂದಿನ ದಿನದಲ್ಲಿ ಎಲ್ಲೇ ನಿಂತ್ಕೊಂಡ್ರು ಇವನ್ನ ಸೋಲ್ಸ್ಬೇಕು, ಸೋಲ್ಲೇಬೇಕು. ಇಲ್ಲಾಂದ್ರೆ ಬುದ್ಧಿ ಕಲಿಯಲ್ಲ ಅವನು. ಅವನು ರಾಜಕೀಯದಾಗ ಇರೋದಕ್ಕೆ ತಾನೇ ಮಾತಾಡೋದು. ರಾಜಕೀಯನ ಅದರಿಂದ ಹೊರತುಪಡಿಸ್ಬಿಟ್ರೆ ಹೋಗ್ತಾನೆ. ಅದಕ್ಕೆ ದಯವಿಟ್ಟು ಆಮೇಲೆ ಈ ಸರ್ಕಾರಕ್ಕೂ ಎಚ್ಚರಿಕೆ ಆಗುತ್ತೆ. ಅಷ್ಟೊಂದು ಕೇಸ್ ಇದ್ರು ಅವರು ಇಂಥವರೆಗೂ ಒಂದು ರೌಡಿ ಶೀಟರ್ ಮಾಡಿಲ್ಲ. ಅದೇ ಬಡವ್ರ ಮಕ್ಕಳಿಗೆ ಇವರು ಅಣ್ಣ ಹೇಳ್ದಂಗೆ ಬಡವ್ರ ಮಕ್ಳಿಗೆ ಏನ್ ಕೇಸ್ ಆಗಂಗಿಲ್ಲ. ನಮ್ಮವ್ರಿಗೆ ಆಲೆ ಗಡಿಪಾರ್ ಮಾಡಿ ಬಿಸಾಕಿರ್ತಾರೆ. 70 ಕೇಸ್ ಆಗಿದೆ. ಇವನ್ ಇನ್ನೂ ಗಡಿಪಾರ್ ಮಾಡಿಲ್ಲ. ಇವನು ಕರ್ನಾಟಕದಿಂದ ಉಚ್ಚಾಟನೆ ಮಾಡ್ಬೇಕಾಗಿ ನನ್ನೊಂದು ಅಭಿಪ್ರಾಯ.